Hello friends, welcome to my channel. Friends, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮೆಲ್ಲರಿಗೂ ನಿಮ್ಮ ಕೂದಲು ಕಪ್ಪಾಗಿ, ದಟ್ಟವಾಗಿ, ಉದ್ದವಾಗಿ, ಅತಿ ವೇಗವಾಗಿ ಬೆಳೆಯೋದಕ್ಕೆ ಸಹಾಯ ಆಗೋ ಅಂತ ಒಂದು ಎಣ್ಣೆನ ಮಾಡಿ ತೋರಿಸ್ತಿದ್ದೀನಿ. ಈ ಎಣ್ಣೆ ಹಚ್ಚೋದ್ರಿಂದ ಕೂದಲು ಬೆಳೆಯೋದಷ್ಟೇ ಅಲ್ಲದೆ ಈ ಒಂದು ಬೇಸಿಗೆಗೆ ತಂಪು ಕೂಡ. ನಾವು ಇಲ್ಲಿ ಬಳಸಿರುವಂತಹ ಪದಾರ್ಥಗಳು ಆರೋಗ್ಯಕರ ಗುಣಗಳನ್ನು ಹೊಂದಿದ್ದು ಇದನ್ನು ಹಚ್ಚೋದ್ರಿಂದ ದೇಹದ ಉಷ್ಣತೆ ಕೂಡ ಕಡಿಮೆ ಆಗುತ್ತೆ. ಈ ಎಣ್ಣೆಯನ್ನು ಚಿಕ್ಕ ಮಗುವಿನಿಂದ ಹಿಡಿದು ಎಂಬತ್ತು ವರ್ಷದ ವಯಸ್ಸಾಗಿರುವಂಥವ್ರು ಕೂಡ ಇದನ್ನು ಬಳಸ್ಬೋದು, ಅಷ್ಟು ಹೆಲ್ದಿಯಾಗಿರುತ್ತೆ ಇದು. ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಇಲ್ಲಿ ಒಂದು ಬೌಲಾಗುವಷ್ಟು ಕೊಕೊನಟ್ ಆಯಿಲ್ನ ತಗೊಂಡಿದ್ದೀನಿ, ಮನೇಲೇ ಮಾಡಿರುವಂಥದ್ದು, ಶುದ್ಧವಾಗಿರುವಂಥದ್ದು. ಹಾಗೆಯೇ ಅರ್ಧ ಬೌಲಷ್ಟು ನಾನು ಹರಳೆಣ್ಣೆ ತಗೊಂಡಿದ್ದೀನಿ, ಮನೇಲಿ ಮಾಡಿರುವಂಥದ್ದು. ಹಾಗೆ ಅರ್ಧ ಬೌಲಷ್ಟು ಬಾದಾಮಿ ಆಯಿಲ್ನ ತಗೊಂಡಿದ್ದೀನಿ. ಹಾಗೆ ಎರಡು ಬೆಟ್ಟದ ನೆಲ್ಲಿಕಾಯಿನ ತುರಿದು ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಆನಿಯನ್ನ ಅದನ್ನು ಕೂಡ ತುರಿದು ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು, ಹಾಗೆ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಹತ್ತನ್ನೆರಡು ಎಲೆಯಷ್ಟು ಪುದೀನ ಹಾಗೂ ಒಂದು ವೀಳ್ಯದೆಲೆನ ಈ ಥರ ಪೀಸ್ ಮಾಡಿ ತಗೊಂಡಿದ್ದೀನಿ. ಆನಂತರ ಇಲ್ಲಿ ಒಂದು ಹತ್ತರಿಂದ ಇಪ್ಪತ್ತು ಮೆಣಸಿನಕಾಳು, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಲವಂಗ. ಇದಿಷ್ಟು ನಮಗೆ ಬೇಕಿರುವಂತಹ ಪದಾರ್ಥಗಳು. ನಾವು ಬೇಕಿದ್ರೆ ಬಿಳಿ ದಾಸವಾಳದ ಹೂ ಕೂಡ ಇದ್ದರೆ ಹಾಕೋಬೋದು, ಹಾಗೆ ಅಲೋವೆರಾ ಜೆಲ್ ಕೂಡ ಆ್ಯಡ್ ಮಾಡ್ಕೋಬೋದು ನೀವು, ತುಂಬ ಅದು ಕೂಡ ಹೆಲ್ದಿಯಾಗಿರುತ್ತೆ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಪ್ಯಾನ್ ತಗೊಂಡಿದ್ದೀನಿ. ಆ ಪ್ಯಾನ್ಗೆ ನಾವೇನು ಮೂರು ಥರದ ಆಯಿಲ್ನ ತಗೊಂಡಿದ್ದೀವಿ, ಆ ಆಯಿಲ್ನ ಒಂದೊಂದೇ ಇಲ್ಲಿಗೆ ಆ್ಯಡ್ ಮಾಡ್ಕೋತಾ ಹೋಗಬೇಕು. ಇವಾಗ ನೀವು ಫ್ಲೇಮ್ನ ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು, ತುಂಬಾ ಲೋ ಫ್ಲೇಮಲ್ಲಿಟ್ಟು ನಾವು ಈ ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕಾಗತ್ತೆ. ಹಾಗೆಯೇ ನೀವು ಈ ಥರ ಎಣ್ಣೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ದೊಡ್ಡದಾಗಿರುವಂತಹ ಪಾತ್ರೆ ತೊಗೊಂಡ್ರೆ ತುಂಬಾ ಒಳ್ಳೆಯದು, ಯಾಕಂದರೆ ಅದು ಉಕ್ಕು ಬಂದಾಗ ಸ್ವಲ್ಪ ಚೆಲ್ಲುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ದೊಡ್ಡದಾಗಿರೋ ಪಾತ್ರೆಯನ್ನು ತಗೊಳ್ಳಿ. ಇವಾಗ ನೋಡಿ, ಇವಾಗ ಲೋ ಫ್ಲೇಮಲ್ಲಿಟ್ಟು ನಾವು ಎಣ್ಣೆಯನ್ನು ಬಿಸಿ ಮಾಡ್ಕೋಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳು ಬರ್ತಾ ಇದೆ. ಇವಾಗ ಎಣ್ಣೆ ಬಿಸಿಯಾಗಿದೆ. ಇಂಥ ಒಂದು ಟೈಮಲ್ಲಿ ನಾವು ಮೆಂತ್ಯಕಾಳು ಹಾಗೆ ಸಾಸಿವೆ, ನಾವೇನೇನು ಐಟಮ್ಸ್ನ ತಗೊಂಡಿದ್ವಿ ಅದನ್ನು ಒಂದೊಂದೇ ಆ್ಯಡ್ ಮಾಡ್ಕೋತಾ ಹೋಗಬೇಕು. ಮೆಣಸು ಮತ್ತು ಲವಂಗ. ನೆಕ್ಸ್ಟ್ ಬಂದು ಬೆಟ್ಟದ ನೆಲ್ಲಿಕಾಯಿ ಏನು ತೊಗೊಂಡಿದ್ವಿ ಅದನ್ನು ಹಾಕೋಬೇಕು. ಹಾಗೆಯೇ ಆನಿಯನ್ ಕೂಡ ಹಾಕೋಬೇಕು. ಇದನ್ನು ಹಾಕಿದ ತಕ್ಷಣ ನೊರೆ ಉಕ್ಕಿ ಬರುತ್ತೆ, ಬಿಳಿ ನೊರೆ. ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಯಾಕಂತಂದರೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಆನಿಯನಲ್ಲಿ ನೀರಿನ ಅಂಶ ಇರೋದ್ರಿಂದ ಈ ರೀತಿ ಆಗುತ್ತೆ. ಅದು ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಅದು. ಅದಕ್ಕೆ ಹೇಳಿದ್ದು ದೊಡ್ಡ ಪಾತ್ರೆ ತೊಗೊಂಡ್ರೆ ಒಳ್ಳೆಯದು ಅಂತ ಹೇಳಿ. ನೋಡಿ, ಈ ಥರ ಚೆನ್ನಾಗಿ ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಯಾವುದೇ ಕಾರಣಕ್ಕೂ ನೆನಪಿರಲಿ, ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋತಾ ಹೋದಾಗ ಅದು ಕ್ರಮೇಣವಾಗಿ ನೊರೆ ಎಲ್ಲ ಕಡಿಮೆ ಆಗಿಬಿಡುತ್ತೆ. ಈ ರೀತಿ ನೀವು ಮನೇಲಿ ಹೋಮ್ ಮೇಡು ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಜಾಸ್ತಿ ಕುದಿಸೋದಕ್ಕೆ ಹೋಗಬೇಡಿ. ಒಂದು ಎಂಟರಿಂದ ಹತ್ತು ನಿಮಿಷ ನಾವು ಇದನ್ನು ಕುದಿಸ್ಕೊಂಡ್ರೆ ಸಾಕು. ಯಾಕಂತಂದರೆ ನಾವೇನು ಐಟಮ್ಸ್ನ ಹಾಕಿರ್ತೀವಿ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ಏನಿದೆ ಅದನ್ನು ಅದು ಕಳ್ಕೊಬಿಡುತ್ತೆ. ಸೊ ಒಂದು ಎಂಟರಿಂದ ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಇವಾಗ ಕರಿಬೇವಿನ ಸೊಪ್ಪನ್ನು ಹಾಕೊಳ್ಳೋಣ. ಹಾಗೆ ಪುದೀನ ಮತ್ತು ವೀಳ್ಯದೆಲೆ ಏನು ತಗೊಂಡಿದ್ವಿ ಅದನ್ನು ಕೂಡ ಹಾಕೊಳ್ಳೋಣ. ನೀವು ಬೇಕಿದ್ರೆ ದಾಸವಾಳದ ಎಲೆ ಕೂಡ ಹಾಕೋಬೋದು, ಅದು ಕೂಡ ತುಂಬಾ ಒಳ್ಳೆಯದು. ಹಾಗೆ ಮೆಹಂದಿ ಎಲೆ ಬರುತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡ್ರೆ ಇನ್ನೂ ತಂಪಾಗಿರುತ್ತೆ. ಬಟ್ ನನಗೆ ಸಿಗಲಿಲ್ಲ, ಸೊ ಅದಕ್ಕೆ ನಾನು ಅದನ್ನು ಸ್ಕಿಪ್ ಮಾಡ್ಕೊಂಡಿದ್ದೀನಿ. ನೋಡಿ, ಚೆನ್ನಾಗಿ ಇವಾಗ ಇದನ್ನೆಲ್ಲ ಹಾಕೊಂಡ ನಂತರ ಇದನ್ನು ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿಟ್ಟು ನಾವು ಇದನ್ನು ಕುದಿಸ್ಕೋಬೇಕು. ನೋಡಿ, ಚೆನ್ನಾಗಿ ಇದು ಕುದೀತಾ ಇದೆ. ಕಲರ್ ಕೂಡ ಚೇಂಜ್ ಆಗ್ತಿದೆ, ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರ್ಬೋದು. ಇವಾಗ ಇದು ಒಂದು ಆರು ನಿಮಿಷ ಆಗಿದೆ. ಇನ್ನೂ ಒಂದು ನಾಲ್ಕು ನಿಮಿಷ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಇವಾಗ ನೀವು ಸೈಡಲ್ಲೆಲ್ಲ ನೋಡ್ತಿರ್ಬೋದು, ಸ್ವಲ್ಪ ಪಿಂಕಿಶಲ್ಲಿ ನೊರೆ ಎಲ್ಲ ಬರ್ತಾ ಇದೆ. ನಾವೇನು ಐಟಮ್ಸ್ನ ಹಾಕಿರ್ತೀವಿ ಆ ಪದಾರ್ಥಗಳೆಲ್ಲ ಅಂಶನ ಬಿಟ್ಕೋತಾ ಇರುತ್ತೆ, ಅದಕ್ಕೆ ಆ ಥರ ಕಲರ್ ಚೇಂಜ್ ಆಗ್ತಾ ಇದೆ. ಈ ಎಣ್ಣೆನ ನೀವು ಹಚ್ಚೋದ್ರಿಂದ ಒಟ್ಟು ಏನಾದರೂ ಇದ್ದರೆ ಅದು ಕೂಡ ನಿವಾರಣೆ ಆಗುತ್ತೆ. ಹಾಗೆ ತುರಿಕೆ ಅದು ಕೂಡ ನಮಗೆ ಗುಣ ಆಗುತ್ತೆ. ಹಾಗೆಯೇ ಕೂದಲು ಸಿಲ್ಕಿಯಾಗಿ ಕೂಡ ಇರುತ್ತೆ. ಇದನ್ನು ನಿಮಗೆ ಇಷ್ಟ ಇದ್ದರೆ ವಾರಕ್ಕೆ ಟೂ ಟೈಮ್ಸ್ ಇದನ್ನು ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ವಾರಕ್ಕೆ ಒಮ್ಮೆ ಹಚ್ಚಿದ್ರು ಸಾಕು, ಒನ್ ಅವರ್ ಹಚ್ಕೊಂಡ್ರು ಸಾಕು. ಇಲ್ಲ ನೈಟ್ ಹಚ್ಚಿ ನೀವು ಮಾರ್ನಿಂಗ್ ಸ್ನಾನ ಮಾಡ್ಕೋಬೋದು. ನೋಡಿ, ಇವಾಗ ಇದು one ten to twelve minutes ಆಗಿದೆ, ಸಾಕು. ಇಷ್ಟು ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನಾವು ಇವಾಗ ಫ್ಲೇಮ್ನ ಆಫ್ ಮಾಡಿಕೊಂಡು ಒಂದು ಮುಚ್ಚಳ ಮುಚ್ಚಿ ಒಂದು ಇಪ್ಪತ್ತರಿಂದ ಒಂದು ಅರ್ಧ ಗಂಟೆಯಷ್ಟು ಇದನ್ನು ನಾವು ಕೂಲಾಗಲಿಕ್ಕೆ ಬಿಡೋಣ. ಆವಾಗ ನೀಟಾಗಿ ನೊರೆ ಎಲ್ಲ ಕಡಿಮೆ ಆಗಿರುತ್ತೆ. ನೋಡಿ, ಇವಾಗ ನಾನು ನಿಮ್ಗೆ ತೋರಿಸ್ತಿದ್ದೀನಿ. ನೋಡಿ, ಇವಾಗ ಅರ್ಧ ಗಂಟೆ ಆಗಿದೆ. ಇವಾಗ ನಾನು ಓಪನ್ ಮಾಡಿದೆ. ಇವಾಗ ಚೆನ್ನಾಗಿ ನಾವೇನು ಪದಾರ್ಥಗಳನ್ನು ಹಾಕಿದ್ವಿ ಅದೆಲ್ಲ ತಳಭಾಗಕ್ಕೆ ಹೋಗಿದೆ, ಎಣ್ಣೆ ಎಲ್ಲ ಮೇಲಿದೆ. ನೋಡಿ, ನೀವು ನೋಡ್ತಿರ್ಬೋದು ಕಲರ್ ಕೂಡ ಚೆನ್ನಾಗಿ ಅನ್ನಿಸ್ತಿದೆ, ಹಾಗೆ ಘಮ ಕೂಡ ತುಂಬಾ ಚೆನ್ನಾಗಿದೆ. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಹಾಗೆಯೇ ನಾವೆಷ್ಟು ಆಯಿಲ್ನ ಕ್ವಾಂಟಿಟಿ ತೊಗೊಂಡಿರ್ತೀವಿ ಅಷ್ಟೇ ಇರುತ್ತೆ. ಕುದಿಸೋದ್ರಿಂದ ಏನು ಎಣ್ಣೆ ಕಡಿಮೆ ಆಗೋದಿಲ್ಲ. ನಾವು ಯಾವ ಅಳತೆ ತೊಗೊಂಡಿರ್ತೀವಿ ಅಷ್ಟೇ ಪ್ರಮಾಣದಲ್ಲಿ ಎಣ್ಣೆ ಇರುತ್ತೆ. ನೋಡಿ, ಇವಾಗ ಒಂದು ಬೌಲ್ಗೆ ಈ ಥರ ಒಂದು ಸ್ಟೇನರ್ ಏನಿರುತ್ತೆ ಅದನ್ನು ತಗೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಅಥವಾ ನೀವು ಕಾಟನ್ ಬಟ್ಟೆ ಇದ್ದರೆ ಆ ಬಟ್ಟೆ ಸಹಾಯದಿಂದ ಕೂಡ ನಾವು ಶೋಧಿಸ್ಕೋಬೋದು, ಅದು ಇನ್ನೂ ಚೆನ್ನಾಗಿ ಫಿಲ್ಟ್ರ್ ಆಗುತ್ತೆ. ಹಾಗೆಯೇ ಈ ಥರ ಒಂದು ಹೋಮ್ ಮೇಡ್ ಆಯಿಲ ನೀವು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ಸಿಕ್ಸ್ ಮಂತ್ ಅಥವಾ ಒನ್ ಇಯರ್ ಇಟ್ಟರು ಏನೂ ಕೆಡೋದಿಲ್ಲ, ಹಾಳಾಗೋದಿಲ್ಲ ಇದು. ಅಷ್ಟೇ ಅಲ್ಲದೆ ಇವಾಗ ಇವಾಗ ತಾನೇ ಹುಟ್ಟಿರುವಂತಹ ಮಕ್ಕಳಿಗೆ ನಾವು ಹೊರಗಡೆಯಿಂದ ಮಾರ್ಕೆಟಲ್ಲಿ ಯಾವುದ್ಯಾವುದೋ ಎಣ್ಣೆನ ತಂದು ನಾವು ಮಸಾಜ್ ಮಾಡೋ ಬದಲು ಇದನ್ನು ಉಪಯೋಗಿಸಿ ನಾವು ಬೇಕಿದ್ರೆ ಮಸಾಜ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನು. ಸೊ ತುಂಬ ಉಪಯೋಗಗಳಿದೆ ಈ ಒಂದು ಎಣ್ಣೆಯಲ್ಲಿ. ನೋಡಿ, ಇವಾಗ ನಾನು ಶೋಧಿಸ್ಕೊಂಡಿದ್ದಾಯಿತು. ಇವಾಗ ನೆಕ್ಸ್ಟು ನಾವು ಒಂದು ಹೇರ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡ್ರೆ ನೀವು ಫ್ರಿಜ್ಜಲ್ಲಿ ಇಡಬೇಕು ಅಂತ ಏನಿಲ್ಲ, ಹೊರಗಡೆನೆ ಎಷ್ಟು ದಿನ ಬೇಕಿದ್ರೂ ಇದನ್ನು ನೀವು ಇಟ್ಕೋಬೋದು. ಕುದಿಸುವಂಥ ಒಂದು ವಿಧಾನ ಸರಿ ಇರಬೇಕಷ್ಟೇ. ನಾವು ಹಾಕಿರುವಂತಹ ಪದಾರ್ಥಗಳೇನಿರುತ್ತೆ ಅದನ್ನು ಫಿಲ್ಟ್ರ್ ಮಾಡಿದ ನಂತರ ನೀವು ಏರ್ ಮಾಸ್ಕಾಗಿ ಕೂಡ ಯೂಸ್ ಮಾಡ್ಕೋಬೋದು. ಅದು ಕೂಡ ಹೆಲ್ಪ್ ಆಗುತ್ತೆ ನಿಮಗೆ, ಕೂದಲು ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಹೋಮ್ ಮೇಡ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗುತ್ತೆ. ಹಾಗೆಯೇ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.